ಹತ್ತು ಸಾವಿರನೇ ಇರಲಿ,
ಹಾಂ, ನಂಬರ್ ಹೇಳಕ್ಕೆ
ಸಾವಿರ ಯಾಕೆ? ನಾನು ಅದನ್ನೇ ಅವತ್ತು ಹೇಳಿದ್ದು, ಖರ್ಗೆ ಅವ್ರು ಏನು ಬೇಕಾದ್ರೂ ಮಾತಾಡೋ ಸ್ಟೇಜಿಗೆ ಬಂದು ಆಗೋಗಿದೆ ಅಂತ. ಹತ್ತು ಸಾವಿರನೇ ಇರಲಿಪ್ಪ, ಆಯ್ತು. ಆಚೆ ಬರಬೇಕಲ್ಲ ಎಲ್ಲರೂ ಒಂದು ಕಡೆ.
ಎಲ್ಲರೂ ಬಾಡಿ ಕಾಣಿಸ್ಬೇಕಲ್ಲ ಸರ್
ಓಕೆ, ಸಾವಿರ ಬಾಡಿ ಎಸ್ತರು ಅಂತ ಇಟ್ಕೊಳ್ಳೋಣ ನೀರಲ್ಲಿ.
ನೀರಾಗೆ. ಹಾಂ,
ಮೂರಾಗಬಹುದಷ್ಟೇ ಇದರಲ್ಲಿ.
ಏನು ಸರ್?
ಒಂದು ಕಲ್ಲನ್ನು ಕಟ್ಟುಬಿಟ್ಟು ಎಸ್ತಿದ್ರೆ ಬಾಡಿ ಒಳಗಡೆನೇ ಇರಬೇಕು.
ಹ್ಞೂ, ಅದು ಎಷ್ಟು ದಿನ ಅಂತ ಇರುತ್ತೆ ಸರ್?
ತೇಲ್ ಬಿಡುತ್ತೆ,
ಕಲ್ಲನ್ನು ಕಟ್ಟಿ ತೆಗೆದು ಬೇರೆ ಕಡೆ ಎಸ್ತಿದ್ರೆ, ಇಲ್ಲಿದ್ರಲ್ಲಿ ಕಾಲಕ್ಕೆ ಸಿಕ್ಕಾಕೊಳತ್ತ ಮೇಲೆ, ಘಾಟೊಳಗಡೆನೆ ಬಿಟ್ಟಿದ್ರೆ ಬೇರೆಯವ್ರ ಕಾಲಕ್ಕೆ ಸಿಕ್ಕಾಕೊಳತ್ತ ಮೇಲೆ.
ಹ್ಞೂ ಹ್ಞೂ, ಹೌದು, ಸ್ನಾನ ಮಾಡ್ತಿರ್ತಾರೆ. ಹ್ಞೂ ಹ್ಞೂ ಹ್ಞೂ,
ನಂಬರ್ ಟು, ಎಲ್ಲೇ ಎಸಿರಿ ಬಾಡಿ ಬಾಡಿ ತೇಲ್ಕೊಂಡು ಬರ್ಬೇಕಾಚೆ, ಅನ್ಲೆಸ್ ಕಲ್ಲು ಕಟ್ಟಿದ್ರೆ ಆಗಲ್ಲ.
ಎಲ್ಲೋ ಒಂದು ದಡ. ಹ್ಞೂ,
ಅಂದರೆ ಆಫೀಸರ್ಸು ಯೋಗಿ ಇಬ್ಬರೂ ಒಂದು ಸಾವಿರ ಸೈಜ್ಗಳಿಗೆ ಆರ್ಡರ್ ಮಾಡಿಬಿಟ್ಟು ಕಟ್ಬಿಟ್ಟೆ ಒಳಗೆ ಹಾಕಿರ್ಬೇಕು,
ಅಷ್ಟು ಕ್ವಿಕ್ಕಾಗಿ ಅಷ್ಟು ಟೈಮಲ್ಲಿ
ಮುಚ್ಚಾಕ್ಬೇಕು ಅಂತ.
ಇಲ್ದ್ರ ಆಗಲ್ಲ. ಇಲ್ದ್ರ ಬಾಡಿ ಹೊರಗೆ ತೇಲ್ಕೊಂಡು ಹೊರಗೆ ಬರಲೇಬೇಕು, ಅಲ್ಲಿ ಬರಬೇಕು, ಇಲ್ದ್ರ ಅಲ್ಲಿಂದ ಇಪ್ಪತ್ತೈದು ಕಿಲೋಮೀಟರ್ ದೂರಕ್ಕೆ ಬರಬೇಕು.
ಬರಲೇಬೇಕು.
ಮೂರನೇದು, ಯೋಗಿನೋ ಅವ್ರ ಅಧಿಕಾರಿನೋ ಮುಚ್ಚಿಟ್ಟಿರಬಹುದು, ನಾನಿಲ್ಲ ಅಂತ ಹೇಳಲಿಕ್ಕೆ ಆಗ್ತಾ ಇಲ್ಲ, ನನಗೆ ಗೊತ್ತಿಲ್ಲ. ನನಗೆ ಸಾವಿರ ಇದ್ದರೆ ಆ ಬಾಡಿ ಇಲ್ಲ ಐಡೆಂಟಿಫೈ ಆಗಬೇಕು, ಇಲ್ಲದ್ರೆ ಅಬ್ಬೆ ಪಾರಿ ಅಂತ ಹೇಳಿಬಿಟ್ಟು ಕ್ರಿಮೇಟ್ ಆಗಿ ಹೋಗ್ಬಿಡ್ಬೇಕು. ಇಲ್ಲ ಯಾರಿಗೂ ಗೊತ್ತಾಗ್ದಂಗೆ ಸಿಕ್ ಸಿಕ್ಕಿದ್ದೆಲ್ಲ ತಗೊಂಡೋಗಿ ತೊಗೊಂಡೋಗಿ ತೊಗೊಂಡು ತೊಗೊಂಡೋಗಿ ಸುಟ್ಟಾಕ್ಬಿಟ್ಟಿರ್ಬೇಕು. ಸುಟ್ಟೇನೋ ಹಾಕ್ಬಿಡ್ಬೋದು, ಬಟ್ ಆ ಮನೆಯಲ್ಲಿ ಒಂದು ಮಿಸ್ಸಿಂಗ್ ಕೇಸ್ ಆದರೂ ಬರಬೇಕಲ್ಲ,
ಕುಟುಂಬದವ್ರಿಗಾದ್ರೂ ಗೊತ್ತಾಗೇ ಆಗುತ್ತೆ ಅದು.
ಅಲ್ಲಿಂದ ಒಂದು ಮಿಸ್ಸಿಂಗ್ ಕೇಸ್ ಆದರೂ ಬರಬೇಕಲ್ಲ.
ಎಸ್, ಹಂಡ್ರೆಡ್.
ಏನು ಮಾತಾಡ್ತಿದ್ದಾರೆ ಖರ್ಗೆ ಅವರು? ಸಾವಿರ ಸತ್ತಿದೆ, ಇದು ಇಲ್ಲ ಇದು ಇಲ್ಲ ಅನ್ನೋದ್ರ ಎಷ್ಟು ಅಂತ ಹೇಳಿ.
ಸುಳ್ಳು ಅನ್ನೋ
ಹ್ಞೂ,
ಖರ್ಗೆ ಅವರು ಐನೂರು ಕೋಟಿ ತಿಂದು ಬಿಟ್ಟಿದ್ದಾರೆ ಅಂತ ಹೇಳ್ಬಿಡೋದು ಸುಮ್ ಸುಮ್ಮನೆ.
ಇಲ್ಲ ಅನ್ನೋದಾದರೆ ಎಷ್ಟು?
ಇಲ್ಲ ಅನ್ನೋದಾದ್ರೆ ಎಷ್ಟು ಅಂತ ಹೇಳಿ ನೋಡೋಣ ಅಂತಂದ್ರೆ ಏನಾಗತ್ತೆ?
ಹ್ಞೂ,
ಏನಾಗತ್ತವಾಗ? What will happen ಹೇಳಿ? ಖರ್ಗೆ ಅವರಿಗೆ ಅಧಿಕಾರದಲ್ಲಿಲ್ಲ, ಹಂಗಾಗಿ ಆ ಸಮಸ್ಯೆ ಇಲ್ಲ. ಸುಮ್ಮನೆ ಸಿದ್ದರಾಮಯ್ಯನವರು ನಾಳೆ ಅಶೋಕ್ ಹೇಳ್ಬಿಡೋದು ಹೌಸಲ್ಗಳು, ನೀವು ಸಾವಿರ ಕೋಟಿ ತಿಂದಿದ್ದೀರಿ. ನಾನು ಹೇಳೋದು ಸುಳ್ಳು ಅನ್ನೋದಾದ್ರೆ ಎಷ್ಟು ಸಾವಿರ, ಎಷ್ಟು ಎಷ್ಟು ನೂರು ಕೋಟಿ ತಿಂದಿದ್ದೀರಿ ಕರೆಕ್ಟಾಗಿ ಹೇಳ್ರಿ ಅಂದ್ರೆ ನೀನು ತಿಂದಿದ್ದೀಯಾ ಅನ್ನೋ ತೀರ್ಮಾನಕ್ಕೆ ಬಂದಾಗ ಹೋಗಿದೆ ನಾನು ಅಂತ.
ಎಷ್ಟು ತಿಂದಿದ್ದೀರಾ ಹೇಳಿ?
ಹಾಗೆ ಇಲ್ಲಿ ಖರ್ಗೆ ಅವರು, this is not going to work for a leader of opposition or a senior politician.
ಬಂದಾಗ ಹೋಗ್ಬಿಟ್ಟು
ಹೇಗಾಗತ್ತಿದು? How does this work?
ಸರಿ, ರಾಜಕೀಯ ಮಾಡಬೇಕು ಅನ್ನೋ ಮಟ್ಟಕ್ಕೆ ಹೋಗಿ.
No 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 very unfair ಇದು. ಅದು ಯಾವ ಸರ್ಕಾರನಾಗಲಿ, ನಾಳೆ ನಿಮ್ಮ ಸರ್ಕಾರಕ್ಕೂ ಬರ್ಬೋದಲ್ಲ.
ಹೌದು.
ಸದನದಲ್ಲಿ ಈ ರೀತಿ ಹೇಳೋದ್ರಿಂದ ಭೀತಿ ಊಟ ಆಗಲ್ವಾ ಸರ್?
ವೆರಿ ಅನ್ಫೇರ್. ಏನಾರು ಮಾಡ್ಕೊಂಡು ಹೋಗ್ಲಿ ಹೋಗ್ರಿ, ನಾನೇನು ಮಾಡಿ ಭೀತಿ ಉಂಟಾದರೆ ಹೋಗ್ಬಿಟ್ಟು ಎಲ್ಲರಿಗೂ ಹೋಗ್ಬಿಟ್ಟು ಇದು ಉಪ್ಪು ಮತ್ತು ಮೆಣಸಿನ್ಕಾಯಿ ಹಾಂ ಮತ್ತು ಇದನ್ನು ತೊಗೊಂಡೋಗ್ಬಿಟ್ಟು ನಿವಾಳಿಸ್ಬಿಟ್ಟು ತೆಗಿಲ್ಲ, ತೂ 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 ಅಂದ್ಬಿಟ್ಟು ತೆಗಿಲ್ಲ ಹೋಗಿ, ನಾನೇನು ಮಾಡೋಕ್ಕಾಗತ್ತೆ?
ಈ ಎಂ ಟಿ ವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.